ನಯಾಜು ಯಾವ ಆಸ್ತಿ ಇಟ್ಕೊಬತ್ತಾನೆ? ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ನಾಲ್ಕು ಎಕರೆ ನನ್ನ ಆಸ್ತಿ ಇದು ಸ್ವಾಮಿ, ನನಗೆ ಇದನ್ನು ಕೊಡಿಸ್ಕೊಡಿ ಅಂತೇಳಿ ಕೋರ್ಟಿಗೆ ಬರ್ತಾರೆ. ಇದು ಒಂದು ಬಾರ್ ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ನಾಲ್ಕು ಎಕರೆ. ಒಬ್ಬ ತಹಸೀಲ್ದಾರ್ ಒಂದು ಬಾರ್ ಏಳ್ನೂರ ಅರವತ್ತೊಂಬತ್ತು ಮೂರನ್ನ ಗುರುಸ್ಕೊಡಿ ಅಂತ ಹೇಳಿ ಸರ್ವೆಗೆ ಬರೀತಾರೆ. ಇದು ಶಾಮೀಲಾಗಿಲ್ವಾ? ಶಾಮೀಲಾಗಿಲ್ವಾ? ಕನ್ನಡ ಓದೋಕೆ ಬರಲ್ವಾ? ಅಥವಾ ವಿ ಎಗೆ ಏನಾರು ಕನ್ನಡ ಬರೋದಿಲ್ವಾ? ತಹಸೀಲ್ದಾರ್ಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಅಲ್ಲಿ. ಪಾಪ ಬುದ್ಧಿವಂತರು ವಿದ್ಯಾವಂತರು ಇದ್ದಾರೆ. ಇಂಥ ತಹಸೀಲ್ದಾರರು, ಅವಿವೇಕಿ ತಹಸೀಲ್ದಾರರು ನಮ್ಗೆ ಬೇಡ. ರನ್ನಿಂಗ್ ಆರ್ ಟಿ ಸಿ ಏಳ್ನೂರ ಅರವತ್ತೊಂಬತ್ತಾರು ಗುರ್ಸ್ಕೊಟ್ರೆ ಬಸಮ್ಮ ಎಲ್ಲಿಗೆ ಹೋಗ್ಬೇಕು? ವಿಷ ಕುಡಿಬೇಕು ಅವಳು. ನಯಾಜ್, ಸೈಯದ್ ಸೇನ್, ಸೈಯದ್ ಅಕ್ಬಲ್, ಸೈಯದ್ ಹುಸೇನ್ ಎಲ್ಲರೂ ಸಹ ಬಂದು ನಮ್ಮ ನಾವಾಗಲಿ ನಮ್ಮ ಕುಟುಂಬ ಆಗಲಿ ನಾಗಮೂರ್ತಿಯ ಜಮೀನಿಗೆ ನಾವು ಹೋಗುವುದಿಲ್ಲ ಅಂತ ಹೇಳಿ ಡಿಗ್ರಿಯಾಗಿ ರಾಜಿ ಆಯ್ತಾರೆ.
ಆ ಮುಸ್ಲಿಮ್ಸ್ರಿಗೆ ಗೊತ್ತಿದೆ ಅದು ನಮ್ಮದು ಭೂಮಿ ಎಲ್ಲ ಅಂತಲೂ ಗೊತ್ತು. ಯಾವನೋ ಒಬ್ಬ ಫೀಡ್ ಮಾಡ್ತಾ ಇದ್ದಾನಲ್ಲ, ಒಂದಷ್ಟು ದಿನ ಆಟ ಆಡವ ಅಂತೇಳಿ. ಈಗ ಕೋರ್ಟ್ ಆದೇಶ ಆದಮೇಲೆ, ಕೋರ್ಟ್ ಆದೇಶ ಇರುವಾಗ ತಹಸೀಲ್ದಾರ್ ಏನು ಮಾಡಬೇಕು?
ಒಂದು ಬಾರ್ ಆರುನೂರ ಎಂಬತ್ತೇಳು ಅರ್ಚನಾ ಕೋಮ್ ನಾಗಮೂರ್ತಿ ಶಾಶ್ವತ ಆದೇಶ ಇದೆ. ಇದಕ್ಕಿಂತ ಬೇಕೇನ್ರಿ ಅವ್ರಿಗೆ? ಅವ್ರ ವಿರುದ್ಧ ಪಾರ್ಟಿಗಳು ಯಾರು? ಸೈಯದ್ ಹುಸೇನ್, ಸೈಯದ್ ಮಕ್ಬೂಲ್, ಸೈಯದ್ ಅಲ್ತಾಫ್, ಸೈಯದ್ ಅಫ್ಸರ್, ಅಜ್ಗರ್, ನಯಾಜ್, ಮೆಹಬೂಬಿ, ಶರೀಫ್ ಕಾಲೋನಿಯ ಕಸಬಾ ಹೋಬಳಿ, ಎಚ್ ಡಿ ಕೋಟೆ ತಾಲೂಕು.
ಇಲ್ಲೊಬ್ಬ ರಿಯಲಿ ಮಾಫಿಯಾದವನ ಮಾತು ಕೇಳ್ಕೊಂಡು ಮತ್ತೆ ಅಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಏ ಯಾಕರಪ್ಪ ನೀವೆಲ್ಲ ಯಾಕೆ ನಮ್ಮ ಜಮೀನೊಳಗಡೆ ಬರ್ತೀರಿ ಅಂದಾಗ ಇವ್ರ ಮೇಲೆ ಹಲ್ಲೆ ಆಗಿದೆ, ಎಮ್ ಎಲ್ ಸಿ ಆಗಿದೆ. ಮತ್ತು ಇವರ ಬೋರ್ವೆಲ್ಲು ಕೆಲವು ಐಟಮ್ಸ್ ಎಲ್ಲ ಇತ್ತು ಜಮೀನಲ್ಲಿ, ಅದನ್ನೆಲ್ಲ ಕದ್ದೆತ್ಕೊಂಡೋಗಿದ್ದಾರೆ.
ಮಾಡ್ದು ಡಿ ಸಿ ಅವ್ರು ಹೇಳಿದರೆ ಫೋನ್ ಮಾಡಿ, ನೋಡಪ್ಪ ಶ್ರೀನಿವಾಸು ನೀನು ಹೋಗು, ಕೋರ್ಟ್ ಆದೇಶದ ಉಲ್ಲಂಘನೆ ಮಾಡಬೇಡ ಅಂತ ಹೇಳಿದ್ರೆ ಇಲ್ಲಿ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಹೇಳ್ತಾನೆ ಪುಣ್ಯಾತ್ಮ, ಡಿ ಸಿ ನಾನು ಉತ್ತರ ಹೇಳ್ತೀನಿ ಬಿಡ್ರಿ. R I Vishwanath, V A Rajesh, tahsildar Srinivas ಇವ್ರು ಮೂರು ಇವ್ರು ಮೂರು ವಿರುದ್ಧ ಕರ್ತವ್ಯ ಲೋಪದಡಿ ಇವ್ರು ಸಸ್ಪೆಂಡ್ ಆಗ್ಬೇಕು.
HD ಕೋಟೆ ತಾಲೂಕಿನ ಪೊಲೀಸ್ ಆಡಳಿತ ಏನು ಮಾಡಬೇಕು? ಅವ್ರ ವಿರುದ್ಧ ಕಳ್ಳತನದ ಕೇಸ್ ಹಾಕಬೇಕು, ಅತಿಕ್ರಮ ಪ್ರವೇಶ ಟ್ರೆಸ್ಪಾಸ್ ಕೇಸ್ ಹಾಕಬೇಕು, ಹಲ್ಲೆ ಮಾಡಿರೋ ಬಗ್ಗೆನೂ ಕೇಸ್ ಹಾಕಬೇಕು. ಹೌದು ಅಲ್ವಾ? ಇದುವರೆಗೂ ಪೊಲೀಸ್ನವರು ಯಾವುದೇ ಕ್ರಮ ತಗೊಳ್ಳಲ್ಲ.
ನಾಲ್ಕು ಎಕರೆ ನಯಾಜ್ ಅವ್ರದ್ದು ಅಲ್ಲ ಅಂತೇಳಿ HD ಕೋಟೆ ಸಿವಿಲ್ ನ್ಯಾಯಾಲಯ ಆದೇಶ ಮಾಡೈತೆ. ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ಕೋರ್ಟಲ್ಲಿ ರಾಜಿ ಆಗವನೆ, ಮತ್ತೆ ಅರ್ಜಿಗೆ ಜೀವ ಬರುತ್ತಾ ಕಾನೂನಲ್ಲಿ? ಒಂದು ಸಾರಿ ಒಬ್ಬ ವ್ಯಕ್ತಿ ಕೋರ್ಟಲ್ಲಿ ಹೋಗಿ ರಾಜಿ ಆದಮೇಲೆ ಅದೇ ಡಾಕ್ಯುಮೆಂಟ್ಗೆ ಯಾವ ನಾರ ಬುಧವಂತ ಜೀವ ತುಂಬಕ್ಕಾಗುತ್ತಾ? ಇಲ್ಲಿ ತಾಲೂಕಾಡಳಿತದಲ್ಲಿ ವಿ ಎ, ಆರ್ ಐ, ತಹಶೀಲ್ದಾರ್ ಎಲ್ಲರೂ ಸಹ ಓದಿ ಬಂದಿರೋಂಥವ್ರೆ, ಅನ್ಎಜುಕೇಟೆಡ್ ಯಾರೂ ಅಲ್ಲ. ಒಂದು ಪೇಪರ್ ಕೊಟ್ಟರೆ ನೀಟಾಗಿ ಅರ್ಥ ಆಗುತ್ತೆ, ಓದ್ತಾರೆ ಎಲ್ಲರೂ ಓದಂಥವ್ರೆ. ಎರಡು ಸಾವಿರದ ಹತ್ತು ಶಾಂತಮ್ಮ ನಾಗಮೂರ್ತಿ ಅವ್ರ ತಾಯಿ ಅವ್ರ ವಿರುದ್ಧ ಪಾರ್ಟಿಗಳು ಯಾರು? ಸೈಯದ್ ಹುಸೇನ್, ಸೈಯದ್ ಮಕ್ಬೂಲ್, ಸೈಯದ್ ಅಲ್ತಾಫ್, ಸೈಯದ್ ಅಫ್ಸರ್, ಅಜ್ಗರ್, ನಯಾಜ್, ಮೆಹಬೂಬಿ, ಶರೀಫ್ ಕಾಲೋನಿಯ ಕಸಬಾ ಹೋಬಳಿ, HD ಕೋಟೆ ತಾಲೂಕು. ಇಷ್ಟು ಜನ ವ್ಯಾಜ್ಯ ಆಡ್ತಾರೆ. ನಾಗಮೂರ್ತಿಯವರು ಆರುನೂರ ಎಂಬತ್ತಾರು, ಆರುನೂರ ಎಂಬತ್ತೇಳು ನನ್ನ ಆಸ್ತಿ ಅಂತ ಹೇಳಿ ಶಾಂತಮ್ಮ ಕೋರ್ಟ್ಗೆ ಹೋಗ್ತಾರೆ. ಆರುನೂರ ಎಂಬತ್ತಾರು, ಆರುನೂರ ಎಂಬತ್ತೇಳು ನನ್ನ ಆಸ್ತಿ ಅಂತೇಳಿ ಕೋರ್ಟ್ಗೆ ಹೋಗ್ತಾರೆ. ನಯಾಜು ಯಾವ ಆಸ್ತಿ ಇಟ್ಕೊಬರ್ತಾನೆ? ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ನಾಲ್ಕು ಎಕರೆ ನನ್ನ ಆಸ್ತಿ ಇದು ಸ್ವಾಮಿ, ನನಗೆ ಇದನ್ನು ಕೊಡಿಸ್ಕೊಡಿ ಅಂತೇಳಿ ಕೋರ್ಟಿಗೆ ಬರ್ತಾರೆ. ಇದು ಒಂದು ಬಾರ್ ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ನಾಲ್ಕು ಎಕರೆ. ಈ ವಿಚಾರನ ಕೋರ್ಟಿಗೆ ತಗೊಬರ್ತಾನೆ. ಕೊನೆಗೆ ವಾದ ವಿವಾದ ಎಲ್ಲ ಆದಮೇಲೆ ನಾ ಅಷ್ಟೂ ಜನ ನಯಾಜ್ದು ಸೈನ್ ನೋಡಿ ತೋರಿಸ್ತೀನಿ. ನಯಾಜ್, ಸೈಯದ್ ಸೇನ್, ಸೈಯದ್ ಅಕ್ಬಲ್, ಸೈಯದ್ ಹುಸೇನ್ ಎಲ್ಲರೂ ಸಹ ಬಂದು ನಮ್ಮ ನಾವಾಗಲಿ ನಮ್ಮ ಕುಟುಂಬ ಆಗಲಿ ನಾಗಮೂರ್ತಿಯ ಜಮೀನಿಗೆ ನಾವು ಹೋಗುವುದಿಲ್ಲ ಅಂತ ಹೇಳಿ ಡಿಗ್ರಿಯಾಗಿ ರಾಜಿ ಆಯ್ತಾರೆ. ಅಸಲು ದಾವಾ ಸಂಖ್ಯೆ ರಾಜಿ. ಯಾರ್ಯಾರು ಈ ರಾಜಿಗೆ ಸೈನ್ ಮಾಡಿದ್ದಾರೆ ಎಲ್ಲರೂ ಸಹ ಬಂದು ಸೈನ್ ಮಾಡಿಕೊಟ್ಟಿದ್ದಾರೆ. ಅಲ್ಲಿಗೆ ಈ ಇಶ್ಯೂ ಮುಗೀತು. ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ನಾಲ್ಕು ಎಕರೆ ನಯಾಜ್ ಅವ್ರದ್ದು ಅಲ್ಲ ಅಂತೇಳಿ HD ಕೋಟೆ ಸಿವಿಲ್ ನ್ಯಾಯಾಲಯ ಆದೇಶ ಮಾಡೈತೆ. ಈ ಆದೇಶ ಮಾಡಾದ್ಮೇಲೆ ನಯಾಜ್ ಏನು ಮಾಡ್ತಾನೆ, ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ, ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾದಮೇಲೆ ಬರ್ಕೊಡ್ತಾನೆ ಅಲ್ಲಿ, ನೋಡಿ ಸ್ವಾಮಿ ನನಗೆ ಗೊತ್ತಿಲ್ಲ, ನಮ್ಮ ಜಮೀನು ಅನ್ಕ ನಾವು ಬಂದ್ಬಿಟ್ಟಿದ್ದೀವಿ, ನೀವೇನಾರ ಗುರ್ತು ಮಾಡಿಬಿಟ್ರೆ ನೀವು ಗುರ್ತು ಮಾಡಿಬಿಟ್ರೆ ಇಲ್ಲಿದೆ ಇಟ್ಕೊಳ್ರಿ ಇದು ಇಲ್ಲಿ ನೋಡಿ ಸ್ವಾಮಿ, ಪೊಲೀಸ್ ಸ್ಟೇಷನಲ್ಲಿ ಬರ್ಕೊಟ್ಟಿರೋದು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು HD ಕೋಟೆ ಪೊಲೀಸ್ ಠಾಣೆ ಬರ್ಕೊಟ್ಟನ. ಇಲ್ಲಿ ಸರ್ವೆ ಅವರು ಬಂದು ಈ ಜಾಗ ನಾಗಮೂರ್ತಿದು ಅಂತ ಹೇಳಿದ್ರೆ ನಾವಲ್ಲಿ ಏನೇ ಬೆಳೆ ಬೆಳೆದ್ರು ಸಹ ನಾವು ಬಿಟ್ಟು ಹೋಗ್ತೀವಂತ ಹೇಳಿ HD ಕೋಟೆ ಪೊಲೀಸ್ ಸ್ಟೇಷನಲ್ಲಿ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ ಸಮ್ಮುಖದಲ್ಲಿ ಎಲ್ಲರೂ ಸಹ ಬರೆದು ಸೈನ್ ಮಾಡಿದ್ದಾರೆ. ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರನ ಡಾಕ್ಯುಮೆಂಟ್ ಇಟ್ಕೊ ಬಂದಿದ್ದ. ಸೊ ಪೊಲೀಸ್ ಇಲಾಖೆ ಅವತ್ತೇ ಬೇಕಾದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೋದಾಗಿತ್ತು. ಯಾಕೆಂದರೆ ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ಕೋರ್ಟಲ್ಲಿ ರಾಜಿ ಆಗವನೆ, ಮತ್ತೆ ಅರ್ಜಿಗೆ ಜೀವ ಬರುತ್ತಾ ಕಾನೂನಲ್ಲಿ? ಒಂದು ಸಾರಿ ಒಬ್ಬ ವ್ಯಕ್ತಿ ಕೋರ್ಟಲ್ಲಿ ಹೋಗಿ ರಾಜಿ ಆದಮೇಲೆ ಅದೇ ಡಾಕ್ಯುಮೆಂಟ್ಗೆ ಯಾವನಾರ ಬುಧವಂತ ಜೀವ ತುಂಬಕ್ಕಾಗುತ್ತಾ? ಯಾರು ಇಲ್ಲಿ ಸುಪ್ರೀಂ ಕೋರ್ಟ್ಗೂ ಆಗಲ್ಲ ಅದು ರಾಜಿ ಆದಮೇಲೆ. ರಾಜಿ ಆದಮೇಲೆ ಹೆಂಗಾಯ್ತು ಅಂದರೆ ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರಲ್ಲಿ ಎಂಬತ್ನಾಲ್ಕರಲ್ಲಿ ಇವ್ರಿಗೆ ವಜಾ ಮಾಡ್ತಾರೆ ಆರ್ ಟಿ ಸಿಯ. ಇವ್ರ ಅನುಭವ ಇಲ್ಲ ಅಂತ ಹೇಳಿ ಇವ್ರನ್ನ ವಜಾ ಮಾಡ್ತಾರೆ ನೋಡಿ, ವಜದ ಕಾಪಿ ಕೊಡ್ತೀನಿ.
ಇನ್ನೊಂದು ಕಾಪಿ ಕೊಡಿ ಸರ್,
ಹೇಳಿ ಹೇಳಿ.
ಕೊಡಿ ಕೊಡಿ ಇನ್ನೊಂದು ಇನ್ನೊಂದು ಇರಿ ಇರಪ್ಪ ಇರಪ್ಪ ಇರಿ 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 ಸರ್ ಇರಿ ಸರ್ ಇಟ್ಕೊಳ್ಳಿ ಸರ್. ನೋಡಿ ಸರ್, ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ. ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ನಾಲ್ಕು ಎಕರೆ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ನಮ್ಗೆ ಗ್ರ್ಯಾಂಟ್ ಆಯಿತು ಅಂತ ಹೇಳಿದ್ರು. ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಇದು ಅವರ ಕೈ ಬರಣ ಆರ್ ಟಿ ಸಿ. ಇದು ಆರ್ ಟಿ ಸಿ ನಾಲ್ಕು ಎಕರೆ ಆರ್ ಟಿ ಸಿ. ಮಾನ್ಯ ಕಂದಾಯ ಅಧಿಕಾರಿಗಳು ಏನು ಮಾಡ್ತಾರೆ, ಅನುಭವ ಇಲ್ಲ ಅಂತೇಳಿ ಬರೀತಾರೆ. ಅಂದರೆ ನೀನು ಎಪ್ಪತ್ನಾಲ್ಕು ಎಪ್ಪತ್ತೈದು ಸಾಗುವಳಿ ಕೊಟ್ಟರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ನಿನ್ನ ಅನುಭವ ಇಲ್ಲ, ಸೊ ನೀನು ಜಮೀನು ಮಾಡ್ತಾ ಇಲ್ಲ ಅಂತ ಅರ್ಥ. ಅದೇ ಬ್ಲಾಕ್ ನಂಬರ್ಗೆ ಅನುಭವ ಇದ್ದಂಥ ಟ್ರೈಬಲ್ಸ್ ಅವಳು ಬಸಮ್ಮ ಅಂತ ಹೇಳಿ ನೋಡಿ ಆರ್ ಟಿ ಸಿ ಏಳ್ನೂರ ಅರವತ್ತೊಂಬತ್ತು ಬಾರ್ ಮೂರು ಸೇಮ್ ಬ್ಲಾಕ್ ಸೇಮ್ ಬ್ಲಾಕ್ ಬಸಮ್ಮ ಕೊಂ ಕುನ್ನಯ್ಯ. ಇವ್ರಿಗೆ R T C running R T C ಓಡ್ತೈತೆ. ಇವನು ಬಂದು ನನಗೆ ಗುರ್ತಿಸ್ಕೊಡಿ ಅಂತ ಅರ್ಜಿ ಕೊಡ್ತಾನೆ. ಅಟ್ ಪ್ರೆಸೆಂಟ್
ಅಲ್ಲ, ಈಗ ಕೋರ್ಟ್ ಆದೇಶ ಇದೆ, ಇಷ್ಟೊಂದು ಡಾಕ್ಯುಮೆಂಟ್ಸ್ ಇಟ್ಟಿದ್ದೀರಾ.
ಸರ್ ಮೇನ್ ಕೇಳಿ ಹೇಳ್ತೀನಿ, ಮಾನ್ಯ ತಹಸೀಲ್ದಾರ್ಗೆ ಹೇಳೋದು ನಾನು. ಇವತ್ತಿನ ಆರ್ ಟಿ ಸಿ ಯಾರು, ನಾನು ಎಪ್ಪತ್ತೈದರಲ್ಲಿ ಮಾರಿರ್ತೀನಿ, ಎರಡು ಸಾವಿರದ ಒಂದರಲ್ಲಿ ಮಾರಿರೋ ಆರ್ ಟಿ ಸಿ ತಂದು ನಂಗೆ ಜಮೀನು ಕೊಡಿ ಅಂದರೆ at present R T C ಬಸಮ್ಮನ ಹೆಸರಲ್ಲಿ ಓಡ್ತೈತೆ. ಇವ್ರದ್ದು ವಜಾ ಮಾಡಿದ್ದಾರೆ. ಒಬ್ಬ ತಹಸೀಲ್ದಾರ್ ಒಂದು ಬಾರ್ ಏಳ್ನೂರ ಅರವತ್ತೊಂಬತ್ತು ಮೂರನ್ನ ಗುರುಸ್ಕೊಡಿ ಅಂತ ಹೇಳಿ ಸರ್ವೆಗೆ ಬರೀತಾರೆ. ಇದು ಶಾಮೀಲಾಗಿಲ್ವಾ? ಶಾಮೀಲಾಗಿಲ್ವಾ? ಕನ್ನಡ ಓದೋಕೆ ಬರಲ್ವಾ? ಅಥವಾ ವಿ ಎಗೆ ಏನಾರು ಕನ್ನಡ ಬರೋದಿಲ್ವಾ? ತಹಸೀಲ್ದಾರ್ಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಅಲ್ಲಿ. ಪಾಪ ಬುದ್ಧಿವಂತರು ವಿದ್ಯಾವಂತರು ಇದ್ದಾರೆ. ಇಂಥ ತಹಸೀಲ್ದಾರರು ಅವಿವೇಕಿ ತಹಸೀಲ್ದಾರರು ನಮ್ಗೆ ಬೇಡ. ರನ್ನಿಂಗ್ ಆರ್ ಟಿ ಸಿ ಏಳ್ನೂರ ಅರವತ್ತೊಂಬತ್ತಾರು ಗುರ್ಸ್ಕೊಟ್ರೆ ಬಸಮ್ಮ ಎಲ್ಲಿಗೆ ಹೋಗ್ಬೇಕು? ವಿಷ ಕುಡಿಬೇಕಾ ಅವಳು? ಹಾಂ, ಯಾರ್ದೋ ಆಸ್ತಿ ಯಾರ್ದೋ ಕಿತ್ತಿ ಕೊಡ್ತಾಯಿದ್ರಲ್ಲ ನೀವು. ಕೋರ್ಟಲ್ಲಿ ಆದೇಶ ಇದೆ
ಈಗ ತಹಶೀಲ್ದಾರ್ ಅವರು ಅಳತಿ ಮಾಡೋಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಏನು ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು?
ಸರ್. ಎಲ್ಲ ನಾಟಕ ಟ್ರಿಕ್ಸು. ಡಿ ಸಿ ಕೂಡ ಈವನ್ನು ಪಿರಿಯಾಪಟ್ಟಣದಲ್ಲಿ ಕೆ ಡಿ ಪಿ ಮೀಟಿಂಗ್ ಇತ್ತು, ಅಲ್ಲಿಗೋಗಿ ಮನವಿ ಮಾಡ್ದೆ. ಡಿ ಸಿ ಅವರು ಹೇಳಿದರೆ ಫೋನ್ ಮಾಡಿ, ನೋಡಪ್ಪ ಶ್ರೀನಿವಾಸು ನೀನು ಹೋಗು, ಕೋರ್ಟ್ ಆದೇಶದ ಉಲ್ಲಂಘನೆ ಮಾಡಬೇಡ ಅಂತ ಹೇಳಿದ್ರೆ ಇಲ್ಲಿ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಹೇಳ್ತಾನೆ ಪುಣ್ಯಾತ್ಮ, ಡಿ ಸಿ ನಾನು ಉತ್ತರ ಹೇಳ್ತೀನಿ ಬಿಡ್ರಿ, ಡಿ ಸಿ ನಾನು ಉತ್ತರ ಹೇಳ್ತೀನಿ ಬಿಡ್ರಿ. ಏನ್ರಿ ಇದು ಆಡಳಿತನ ಇದು? ಒಬ್ಬ ದಂಡಾಧಿಕಾರಿ ಹೇಳಂಥ ಮಾತೇ ಇದು? ಓದಕ್ಕೆ ಬರಲ್ಲ ಅವನಿಗೆ? ಕೋರ್ಟ್ ಆದೇಶ ಇಲ್ಲ, ಶಾಶ್ವತ ಇಲ್ವಾ ಅದು ಆದೇಶ? ಚೆಕ್ ಬಂದಿ ಕೊಟ್ಟಿಲ್ಲ ಇದ್ರಲ್ಲ, ಚೆಕ್ ಬಂದಿ ನೋಡ್ರಿ ಇಲ್ಲಿ.
ಇಲ್ಲ ನೋಡ್ರಿ, ಒಂದು ಬಾರ್ ಆರುನೂರ ಎಂಬತ್ತಾರು, ಒಂದು ಬಾರ್ ಆರುನೂರ ಎಂಬತ್ತೇಳು ಅರ್ಚನಾ ಕೋಮ್ ನಾಗಮೂರ್ತಿ ಶಾಶ್ವತ ಆದೇಶ ಇದೆ. ಇದಕ್ಕಿಂತ ಬೇಕೇನ್ರಿ ಅವ್ರಿಗೆ? ಇನ್ನೇನು ಬೇಕು ಅವ್ರಿಗೆ? ಯಾಕೆ ಕೇಸ್ ಮಾಡಿಲ್ಲ
ಈಗ ನ್ಯಾಯ ಸಿಕ್ಕಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ಥರ ಸರ್?
ಸರ್?
ಇಲ್ಲೇ ಧರಣಿನ ಏನು?
ನಿರಂತರವಾದ ಹೋರಾಟ. ಈ ಅಧಿಕಾರಿಗಳು ಮೊದಲು ಸಸ್ಪೆಂಡ್ ಆಗಬೇಕು. ಈಗೇನು ನಮ್ಮನ್ನ ಒಂಬತ್ತು ತಿಂಗಳಿಂದ ಅಳ್ಸವ್ರೆ, R I Vishwanath, V A Rajesh, tahsildar Srinivas, ಇವ್ರು ಮೂರು ಇವ್ರ ಮೂರು ವಿರುದ್ಧ ಕರ್ತವ್ಯ ಲೋಪದಡಿ ಇವ್ರು ಸಸ್ಪೆಂಡ್ ಆಗಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಬರೋ ತನಕ ನಾವು ಯಾವುದೇ ಕಾರಣಕ್ಕೂ ಹೇಳಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರವಿ ಅಂತ.
ಕೂತ್ಕೊಳ್ಳೋದಕ್ಕೆ ಕಾರಣ ಏನಪ್ಪ ಅಂದರೆ, ಪಡುಕೋಟೆ ಕಾವಲು ಸರ್ವೆ ನಂಬರು ಒಂದು ಬಾರ್ ಆರುನೂರ ಎಂಬತ್ತಾರು ನಾಲ್ಕು ಎಕರೆ, ಸರ್ವೆ ನಂಬರ್ ಒಂದು ಬಾರ್ ಆರುನೂರ ಎಂಬತ್ತೇಳರಲ್ಲಿ ನಾಲ್ಕು ಎಕರೆ ಎಂಟು ಕುಂಟೆ. ಇದು ಆರ್ಯ ವೈಶ್ಯ ಸಮುದಾಯದ ಶಾಂತಮ್ಮ ಮತ್ತು ಅರ್ಚನಾ ಅನ್ನೋರು ಇಬ್ಬರು ಹೆಂಗಸರ ಹೆಸರಿಗೆ ಮಂಜೂರಾಗಿದೆ. ಸರ್ಕಾರ ಮಂಜೂರು ಮಾಡಿದೆ. ಮಂಜೂರು ಮಾಡಿರೋದಕ್ಕೆ ಇವರು ಒಂದು ಐವತ್ತರವತ್ತು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ಕೊ ಬಂದಿದ್ದರು ಸರ್ಕಾರಿ ಭೂಮಿಯಲ್ಲಿ. ಹಂಗಾಗಿ ಸರ್ಕಾರ ಕಾನೂನಾತ್ಮಕವಾಗಿ ಅವರು ಅರ್ಜಿ ಹಾಕ್ಕೊಂಡಿದ್ರು, ಅದ್ರ ಪ್ರಕಾರ ಅವರು ಮಂಜೂರು ಮಾಡಿದ್ದಾರೆ. ಅವರು ಇಲ್ಲಿವರೆಗೂ ವ್ಯವಸಾಯ ಮಾಡ್ಕೊಂಡು ಬಂದಿದ್ದಾರೆ. ಈ ಮಧ್ಯೆ ಏನಾಗಿದೆ, ಅಲ್ಲಿ ಶರೀಫ್ ಕಾಲೋನಿ ಅಂತೇಳಿ ಒಂದು ಮುಸಲ್ಮಾನರ ಏರಿಯಾ ಇದೆ. ಅಲ್ಲಿ ನಯಾಜ್ ಆ್ಯಂಡ್ ಟೀಮು ಅಲ್ಲೊಂದಷ್ಟು ಜನ ಇವರು ಜಮೀನಿಗೆ ಬ ಆಗಾಗ ಬಂದು ತೊಂದರೆ ಕೊಡ್ತಾ ಇರ್ತಾರೆ. ಶಾಂತಮ್ಮ ಸಿವಿಲ್ ಕೋರ್ಟ್ಗೆ ಹೋಗ್ತಾರೆ. ಶಾಂತಮ್ಮ ಸಿವಿಲ್ ಕೋರ್ಟ್ಗೆ ಹೋದ್ಮೇಲೆ ನಯಾಜ್ ಅವರೆಲ್ಲ, ಓ ಇದು ನಮ್ಮ ಹತ್ರ ಏನು ದಾಖಲೆಗಳಿಲ್ಲ, ಹೆಂಗಿದ್ರು ಅವ್ರ ಪರ ತೀರ್ಮಾನ ಆಗುತ್ತೆ ಅಂಥೇಳಿ ಸುಮ್ಮನೆ ಯಾಕೆ ನಿಷ್ಠೂರ ಮಾಡ್ಕೊಳ್ಳೋದು ಅಂತೇಳಿ ರಾಜಿ ಆಗ್ತಾನೆ. ಒಂದು ಏಳು ಜನ ನಯಾಜ್ ಆ್ಯಂಡು ರಾಜಿ ಆದಮೇಲೆ ಕೋರ್ಟು ಕೂಡ ಅದಕ್ಕೆ ಆದೇಶ ಮಾಡುತ್ತೆ, ಶಾಶ್ವತ ತಡೆಯಾಜ್ಞೆ ನೀಡಿ ಆದೇಶ ಮಾಡುತ್ತೆ. ಆಯ್ತಪ್ಪ, ಇಲ್ಲಿ ರಾಜಿ ಆಗಿದ್ದೀರಿ ನೀವೆಲ್ಲ, ನಾಗಮೂರ್ತಿ ಆ್ಯಂಡ್ ಫ್ಯಾಮಿಲಿ ಏನಿದೆ ಅವ್ರ ವ್ಯವಸಾಯಕ್ಕೆ ಏನೇ ಥರದ ತೊಂದರೆ ಅಡ್ಡಿ ಅಡ್ಡಿಪಡಿಸೋದಾಗಲಿ ತೊಂದರೆ ಕೊಡೋದಾಗಲಿ ಮಾಡಬಾರ್ದು ಅಂತೇಳಿ ಸ್ಪಷ್ಟವಾಗಿ ಆದೇಶದಲ್ಲಿ ಹೇಳಿದೆ. ಆದೇಶದಲ್ಲಿ ಏನ ಹೇಳಿದ ಮೇಲೆ ಇವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಇವರು ಬೇರೆಯವ್ರನ್ನ ವ್ಯವಸಾಯ ಮಾಡೋಕ್ಕೆ ಬಿಡ್ತಾರೆ ಅಲ್ಲಿ. ಅಂಥ ಸಂದರ್ಭದಲ್ಲಿ ಇವರು ಯಾರು ಕಾಂಪ್ರಮೈಸ್ ಆಗಿದ್ದರು ಕೋರ್ಟಲ್ಲಿ, ಆ ವ್ಯಕ್ತಿಗಳು ಬೇರೊಬ್ಬ ಇಲ್ಲೊಬ್ಬ ರಿಯಲಿ ಮಾಫಿಯಾದವನ ಮಾತು ಕೇಳ್ಕೊಂಡು ಮತ್ತೆ ಅಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಅಕ್ರಮವಾಗಿ ಪ್ರವೇಶ ಮಾಡಿ ಇವ್ರ ಮೇಲೆ ಹಲ್ಲೆ ಆಗಿದೆ. ಏ ಯಾಕರಪ್ಪ ನೀವೆಲ್ಲ ಯಾಕೆ ನಮ್ಮ ಜಮೀನೊಳಗಡೆ ಬರ್ತೀರಿ ಅಂದಾಗ ಇವ್ರ ಮೇಲೆ ಹಲ್ಲೆ ಆಗಿದೆ, ಎಮ್ ಎಲ್ ಸಿ ಆಗಿದೆ. ಮತ್ತು ಇವರ ಬೋರ್ವೆಲ್ಲು ಕೆಲವು ಐಟಮ್ಸ್ ಎಲ್ಲ ಇತ್ತು ಜಮೀನಲ್ಲಿ, ಅದನ್ನೆಲ್ಲ ಕದ್ದು ಎತ್ಕೊಂಡೋಗಿದ್ದಾರೆ. ಆವತ್ತು ಇವರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟಿದ್ದಾರೆ. ಪೊಲೀಸ್ನವ್ರು ಏನು ಮಾಡಬೇಕು? HD ಕೋಟೆ ತಾಲೂಕಿನ ಪೊಲೀಸ್ ಆಡಳಿತ ಏನು ಮಾಡಬೇಕು?
ಅವ್ರ ವಿರುದ್ಧ ಕಳ್ಳತನದ ಕೇಸ್ ಹಾಕಬೇಕು, ಅತಿಕ್ರಮ ಪ್ರವೇಶ ಟ್ರೆಸ್ಪಾಸ್ ಕೇಸ್ ಹಾಕಬೇಕು, ಅಲ್ಲೇ ಮಾಡಿರೋ ಬಗ್ಗೆನೂ ಕೇಸ್ ಹಾಕಬೇಕು. ಹೌದು ಅಲ್ವಾ? ಇದುವರೆಗೂ ಪೊಲೀಸ್ನವರು ಯಾವುದೇ ಕ್ರಮ ತಗೊಳ್ಳಲ್ಲ. ಬದಲಿಗೆ ಏನು ಮಾಡ್ತಾರೆ ಅವರು, ತಹಸೀಲ್ದಾರ್ಗೆ ಬರೀತಾರೆ, ನೋಡಿ ಇದು ಈ ಇವರು ಭೂಮಿಯನ್ನು ಗುರುತಿಸ್ಕೊಡಿ, ಈ ಥರ ಎಲ್ಲ ದೂರು ಬಂದಿದೆ ನಮಗೆ, ಗುರುತಿಸ್ಕೊಟ್ರೆ ನಾವು ಅವ್ರಿಗೆ ಅದನ್ನು ಸ್ವಾಧೀನ ಕೊಡಿಸೋದಕ್ಕೆ ಅಲ್ಲಿ ಏನು ಕ್ರಮ ತಗೋಬೇಕು ಕಾನೂನಾತ್ಮಕ ನಾವು ಕ್ರಮ ತಗೊಳ್ತೀವಿ, ನಿಮಗೆ ಬಂದೋಬಸ್ತ್ ಕೊಡ್ತೀವಿ ಅಂತೇಳಿ ಇವ್ರಿಗೆ ಪತ್ರ ಬರೀತಾರೆ. ಆಮೇಲೆ ಇವರು ಜೂನ್ ಹದಿಮೂರನೇ ತಾರೀಕು ಫಿಕ್ಸ್ ಮಾಡ್ತಾರೆ, ಅಲ್ಲಿಂದ ಲೆಟ್ರ್ ಬರೋ. ಅದಕ್ಕೂ ಮೊದಲೇ ನಮ್ಮ ಸಂಘಟನೆಯಿಂದ ಲೆಟ್ರ್ ಹೋಗಿದೆ ಡಿ ಸಿ ಮತ್ತು ಎಸ್ ಪಿಗೆ. ಈ ಥರ ಪೊಲೀಸ್ನವರು ಮತ್ತು ಭೂಗಳ್ಳರ ಜೊತೆ ತಹಸೀಲ್ದಾರ್ ಇವರೆಲ್ಲ ಸೇರಿಕೊಂಡು ಇಬ್ಬಂದಿ ಆಟ ಆಡ್ಕೊಂಡು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಸರ್ಕಾರ ಕೊಟ್ಟಿರೋ ಭೂಮಿನ ಯಾವುದೋ ಭೂಮ ಭೂಗಳ ಬಂದು ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಆಗ್ತಾಯಿದ್ದಾರೆ. ಅತಿಕ್ರಮ ಪ್ರವೇಶ ಆಗಿದೆ, ಅಲ್ಲೇ ಆಗಿದೆ, ಕಳ್ಳತನ ಆಗಿದೆ, ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲಾಗಲ್ಲ, ತಹಸೀಲ್ದಾರು ಗುರುತಿಸ್ಕೊಡೋದಿಲ್ಲ ಸ್ಪಾಟ್ಗೆ ಹೋಗಿ. ಏನು ಯಾವ ಥರದ ಆಡಳಿತ ಇದೆ ಹೇಳ್ತೀನಿ. ನಾವು ಸಂಘಟನೆಯಿಂದ ಲೆಟ್ರ್ ದೂರು ಕೊಟ್ಟಿದ್ದೀವಿ. ಎಂಟು ಐದರಲ್ಲಿ, ಮೇ ಎಂಟರಲ್ಲಿ ನಾವು ದೂರು ಕೊಡ್ತೀವಿ. ಅದಾದಮೇಲೆ ಈ ಎಲ್ಲ ಪ್ರೋಸೆಸ್ಗಳು ನಡೀತಿದೆ. ಹದಿಮೂರನೇ ತಾರೀಕು ಇವರು ಸರ್ವೆ ಮಾಡೋಕ್ಕೆ ಹೋಗಲ್ಲ, ಅವರು ಆಮಿಷಕ್ಕೆ ಒಳಗಾಗ್ತಾರೆ, ಭೂಗಳ್ಳರ ಆಮಿಷಕ್ಕೆ ಒಳಗಾಗ್ತಾರೆ. ಎಲ್ಲರೂ ಪೊಲೀಸ್ನವ್ರು ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಎಲ್ಲ ಒಟ್ಟಿಗೆ ಅವರು ಆಮಿಷಕ್ಕೆ ಒಳಗಾಗಿದ್ದಾರೆ. ಇವರೆಲ್ಲ ಸುಮ್ಮನೆ ಕಣ್ಣೊರ್ಸೋ ನಾಟಕ ಆಡೋದು, ಆಯಿತು ಬರ್ತೀವಿ ಹಾಗೆ ಹಿಂಗೆ ಅಂತೇಳಿ. ಮತ್ತೆ ಹದಿಮೂರನೇ ತಾರೀಕು ಫಿಕ್ಸ್ ಆದಮೇಲೆ ಮತ್ತೆ ಆಯ್ತಪ್ಪ ನೆಕ್ಸ್ಟ್ ಡೇಟ್ ಯಾವುದು ಕೊಡ್ರಿ ಹೋಗಲಿ, ಅವತ್ತೇನೋ ಬರಲಿಲ್ಲ ನೀವು, ಬರೋಕ್ಕಾಗಲಿಲ್ಲ, ಎಲ್ರಿಗೂ ಸಾವು ಬಂದ್ಬಿಟ್ಟಿತ್ತು, ನೆಕ್ಸ್ಟ್ ಡೇಟ್ ಆದರೂ ಕೊಡಿ ಅಂತ ಕೇಳಿದಾಗ ಏನು ಮಾಡ್ತಾರೆ, ಲೀಗಲ್ ಒಪಿನಿಯನ್ಗೆ ಬರೀತಾರೆ. ಲೀಗಲ್ ಒಪಿನಿಯನ್ಗೆ ಬರೆಯುವಾಗ ಏನು ನಾಗಮೂರ್ತಿ ಕುಟುಂಬದ ದಾಖಲೆಗಳೇನಿದೆ, ಕೋರ್ಟ್ ಆದೇಶ ಆಗಿರುವಂಥದ್ದು ಎಲ್ಲನೂ ಕಳಿಸ್ತಾರೆ. ಅವ್ರು ಚೀಮಾರಿ ಆಗ್ತಾರೆ ತಹಸೀಲ್ದಾರ್ಗೆ, ಅಲ್ಲಪ್ಪ ನಿಮಗೆ ಯಾವುದನ್ನು ಲೀಗಲ್ ಒಪಿನಿಯನ್ ಕಳಿಸ್ಬೇಕು ಕಳಿಸ್ಬಾರ್ದು ಅಂತ ಗೊತ್ತಿಲ್ವಲ್ರಿ, ಅದ್ಯಾರೀ ನಯಾಜು ಅವ್ನು ದಾಖಲೆನೇ ಕೊಟ್ಟಿಲ್ವಲ್ಲಪ್ಪ ನೀವು ಅಂತೇಳಿ ಚೀಮಾರಿ ಹಾಕಿ ಅರ್ಜಿ ವಾಪಸ್. ಎಷ್ಟು ಅದು ಆ್ಯಕ್ಟಿಂಗ್ ಅಷ್ಟೇ. ಹಿಂದೆ ಇರೋರು ಭೂಗಳ್ಳರು, ಅಲ್ಲಿ ಫೀಡ್ ಮಾಡ್ತಾ ಇರೋರು, ಖರ್ಚು ಮಾಡ್ತಾ ಇರೋರು ಭೂಗಳ್ಳರು. ಅಲ್ಲಿ ಆ ವಾಸ್ತವದಲ್ಲಿ ಆ ಮುಸ್ಲಿಮ್ಸ್ರಿಗೆ ಗೊತ್ತಿದೆ ಅದು ನಮ್ಮದು ಭೂಮಿ ಎಲ್ಲ ಅಂತಲೂ ಗೊತ್ತು. ಯಾವನೋ ಒಬ್ಬ ಫೀಡ್ ಮಾಡ್ತಾ ಇದ್ದಾನಲ್ಲ ಒಂದಷ್ಟು ದಿನ ಆಟ ಆಡವ ಅಂಥೇಳಿ. ಈಗ ಕೋರ್ಟ್ ಆದೇಶ ಆದಮೇಲೆ, ಕೋರ್ಟ್ ಆದೇಶ ಇರುವಾಗ ತಹಸೀಲ್ದಾರ್ ಏನು ಮಾಡಬೇಕು, ಡೈರೆಕ್ಷನ್ ಕೊಡಬೇಕು ತರ ಬನ್ನಿರಿ ಅವ್ರದ್ದು ಜಮೀನು ಗುರುತಿಸ್ಕೊಡೋಣ, ಎಲ್ಲ ಪಕ್ಕ ದಾಖಲೆ ಇದೆ, ಅವ್ರದ್ದೇನೂ ಇಲ್ಲ, ನಯಾಜ್ ಆ್ಯಂಡ್ ಫ್ಯಾಮಿಲಿದು ಯಾವುದೇ ದಾಖಲೆಗಳಿಲ್ಲ, ಸಂಪೂರ್ಣ ದಾಖಲೆ ಇದೆ, ಒಂದು ಸೈಡ್ ಇದು ಕ್ಲಿಯರ್ ಆಗಿದೆ. ಪೊಲೀಸ್ನವರು ಸಾಮಾನ್ಯವಾಗಿ ಯಾವುದೇ ಲ್ಯಾಂಡ್ ಇಶ್ಯೂ ಬಂದರೆ ಎರಡು ಕಡೆ ದಾಖಲೆ ಕೇಳ್ತಾರೆ, ಹೌದಲ್ವಾ? ಏ ನಿಂದೇನಿದೆ ತಗೋಬಪ್ಪ, ನಿಂದೇನಿದೆ ತಗೋಬಪ್ಪ ಅಂತ ಕೇಳ್ತಾರೆ. ಯಾವೊಂದು ದಾಖಲೆ ಇದೆ ನೋಡ್ರಿ, ನಿಂದು ದಾಖಲೆ ಇದೆ, ನಿಂದು ಏನೂ ಇಲ್ಲ, ನಿನ್ನ ದಾಖಲೆ ತಗೊಂಬಂದ್ರೆ ನಿಂಗೆ ರಕ್ಷಣೆ ಕೊಡ್ತೀವಿ, ಇಲ್ಲ ಅಂದರೆ ನಿನ್ನ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳ್ಬೇಕು. ಹೇಳ್ಬೇಕಾ ಬೇಡವಾ?
ಹೇಳ್ಬೇಕು.
ಅದು ಆ ಕೆಲಸ ಯಾಕೆ ಮಾಡಿಲ್ಲ ಇವರು? ಇಲ್ಲಿ ಕೋಟೆ ತಾಲೂಕಿನ ಪೊಲೀಸ್ನವರು ಆ ಕೆಲಸ ಯಾಕೆ ಮಾಡಿಲ್ಲ? ಬೇರೆ ಕೇಸ್ಗಳಿಗೆ ಮಾತ್ರ ಅದು ಮಾಡ್ತೀರಿ, ದಾಖಲೆ ಕೇಳ್ತೀರಿ, ಸಾಕ್ಷಿ ಕೇಳ್ತೀರಿ, ಪುರಾವೆ ಕೇಳ್ತೀರಿ ಬೇರೆ ಕೇಸ್ಗಳಿಗೆ. ಈ ಕೆಲಸಕ್ಕೆ ಯಾಕೆ ಡಬಲ್ ಗೇಮ್ ನಿಮ್ಮದು ಪೊಲೀಸ್ನವರೇ? ಇದರಲ್ಲಿ ಯಾಕೆ ಡಬಲ್ ಗೇಮ್ ನಿಮ್ಮದು? ಕೇಳ್ಬೇಕಾ ಬೇಡವಾ? ನಾವು ಎಸ್ ಪಿಗೆ ನಾವು ದೂರು ಕೊಟ್ಟಿದ್ವಿ, ಸ್ಥಳೀಯ ಪೊಲೀಸರು ಭೂಗಳ್ಳರೆಲ್ಲ ಸೇರಿಕೊಂಡು ಈ ಥರ ಮಾಡ್ತಾಯಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಲೇ ಬರ್ದಿರೋದು ನಾವು. ಪೊಲೀಸ್ನವ್ರ ವಿರುದ್ಧನೂ ಕ್ರಮ ತಗೊಳ್ಳಿ ಅಂತಲೇ ನಾವು ಪತ್ರ ಬರ್ದಿರೋದು.
ಎಸ್ ಪಿ ಇಂದ ಏನಾದರೂ ರಿಯಾಕ್ಷನ್?
ಎಸ್ ಪಿ ಅವರಿಂದ ಡೈರೆಕ್ಷನ್ ಬಂದಿದೆ, ತಾ ಡಿ ಸಿ ಅವರಿಂದ ಎ ಸಿಗೆ ಹೋಗಿ ಎ ಸಿಯಿಂದ ತಹಸೀಲ್ದಾರ್ಗೆ ಫಾರ್ವರ್ಡಾಗಿ ಬಂದಿದೆ. ಆನಂತರ ಅದು ಇವರು ಪೊಲೀಸ್ನವರು ಇಲ್ಲಿ ಪತ್ರ ಬರೀತಾರೆ. ಇದೆಲ್ಲ ಪ್ರೋಸೆಸ್ ಆದಮೇಲೆ ಅವರು ನಮಗೆ ಲೀಗಲಾಗಿ ಅದನ್ನು ಗುರುತಿಸ್ಕೊಡಿ, ನಾವು ಅವ್ರಿಗೆ ಕ್ರಮ ಕೈಗೊಂಡು ಬಂದೋಬಸ್ತ್ ಕೊಡ್ತೀವಿ ಅಂತೇಳಿ ಆಮೇಲೆ ಅವರು ಪತ್ರ ಬರೀತಾರೆ. ಅಲ್ಲಿಗೆ ನಯಾಜ್ ಕೂಡ ಪತ್ರ ಬರೀತಾನೆ, ಆಯಿತು ಸರ್ ನಮ್ಮದು ಗುರುತಿಸ್ಕೊಡಿ ಅಂತೇಳಿ. ಇವರಿಬ್ಬರು ನಮ್ಮ ಹತ್ರ ಬಂದಿದ್ದಾರೆ, ಹಂಗಾಗಿ ಇವ್ರದ್ದು ಯಾರ್ದು ಅವ್ರದ್ದು ಯಾವುದು ನೀವು ಬಂದು ಗುರುತಿಸ್ಕೊಡಿ ಅಂತೇಳಿ ಆಮೇಲೆ ಕೇಳಿದಾರೆ, ಕ್ಲಿಯರಾಗಿ ಕೇಳಿದ್ದಾರೆ, ಪತ್ರ ಬರೆದಿದ್ದಾರೆ ತಹಸೀಲ್ದಾರ್ಗೆ. ಅದಾದಮೇಲೆ ಏನೆಲ್ಲ ಪ್ರೋಸೆಸ್ಗಳಾಗಿದೆಯೋ ನೋಡಿ, ಇವತ್ತು ಫಿಕ್ಸ್ ಆಗಿತ್ತು, ಇವತ್ತು ಫಿಕ್ಸ್ ಆಗಿತ್ತು. ಇವತ್ತು ಪಲಾಯನ ಮಾಡಿದ್ದಾರೆ ತಹಸೀಲ್ದಾರ್.
ಈಗ ತಹಶೀಲ್ದಾರ್ ಬಂದಿಲ್ವಾ ಸರ್?
ಇಲ್ಲ, ತಹಸೀಲ್ದಾರ್ ಬಂದಿಲ್ಲ ಇವತ್ತು. ಗೊತ್ತು ಇವತ್ತು ತ ಈಗ ನೋಡ್ರಿ, ಡೇಟ್ ಫಿಕ್ಸ್ ಮಾಡಿರೋರು ಯಾರು?
ಹ್ಞೂ ಹ್ಞೂ ಹಾಗಿದ್ರೆ ಭೂಗಳ್ಳರ ಪರ ಇವರೆಲ್ಲ ಫಿಕ್ಸ್ ಆಗಿದ್ದಾರೆ ಅನ್ನೋದು ಅಧಿಕಾರಿಗಳು.
ನಾನು ಫಿಕ್ಸ್ ಮಾಡಿದ್ನಾ? ಫಿಕ್ಸ್ ಆಗಿದ್ದಾರೆ, ಭೂಗಳ್ಳರ ಪರವಾಗೇ ಇರೋದು. ಇಡೀ ತಾಲೂಕು ಶುದ್ಧೀಕರಣ ಆಗಬೇಕು, ಇವ್ರನ್ನೆಲ್ಲರನ್ನೂ ಸಾಮೂಹಿಕ ವರ್ಗಾವಣೆ ಮಾಡಬೇಕು. ಇಲ್ಲಿ ಇಲ್ಲಿ ಪೊಲೀಸ್ ಆಡಳಿತ, ತಾಲೂಕು ಆಡಳಿತನ ಸಾಮೂಹಿಕವಾಗಿ ವರ್ಗಾವಣೆ ಮಾಡಬೇಕಿಲ್ಲಿ.
ಹ್ಞೂ ಹ್ಞೂ
ಅಷ್ಟು ಜಿಡ್ಗಟ್ಬಿಟ್ಟಿದ್ದಾರೆ, ಅಷ್ಟು ವ್ಯವಸ್ಥೆನ ಕೆಡಿಸ್ಬಿಟ್ಟಿದ್ದಾರೆ ಇಲ್ಲಿ.
ಹ್ಞೂ
ಇಲ್ಲಿ ಅತಿ ಗಣ್ಯರಿಗೆಲ್ಲ ಏನೇನು ಬೇಕು ನೂರಾರು ಎಕರೆ ಅವ್ರಿಗೆ ಹೆಂಗೆ ಮಾಡ್ಕೊಡ್ಬೇಕು ಅದಕ್ಕೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ.
ಹ್ಞೂ
ಪೊಲೀಸ್ನವ್ರು ಇರ್ಬೋದು, ಆಡ ಕಂದಾಯ ಇಲಾಖೆ ಇರ್ಬೋದು,
ಹಾಗಿದ್ರೆ ಕೋರ್ಟ್ ಆದೇಶಕ್ಕೂ ಕೂಡ ಇವರು ಕೇರ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಹ್ಞೂ
ಕಂಟೆಂಪ್ಟ್ ಕೋರ್ಟ್ ಅಲ್ವಾ ಇದು?
ಹ್ಞೂ.
ನ್ಯಾಯಾಂಗ ನಿಂದನೆ ಅಲ್ವಾ ಇದು? ಮತ್ತು ಅದಕ್ಕೆ ನಾವು ಕೂತಿರೋದು. ನ್ಯಾಯಾಂಗ ನಿಂದನೆ ಆದಮೇಲೂ ನಾವು ಸು ಹೆಂಗೆ ಸುಮ್ಮನಿರೋದು?